ಕೃಷ್ಣನಿಗೆ ಮುಂದೆ ಹೆಜ್ಜೆ ಇಡಲು ಬಿಡದೆ ಅರ್ಜುನನು, ಕೃಷ್ಣ, ನಿನ್ನ ಕೋಪವನ್ನು ಉಪಸಂಹರಿಸು. ನೀನು ಹೀಗೆ ಮಾಡಿ ನಿನ್ನ ಪ್ರತಿಜ್ಞೆಯನ್ನು ಮುರಿಯಬಾರದು. ನನ್ನನ್ನು ದಯವಿಟ್ಟು ಕ್ಷಮಿಸಿ ಕಾಪಾಡು. ನನ್ನ ಮಗುವಿನ ಮೇಲೆ ಆಣೆಯಿಟ್ಟು ಹೇಳುವೆನು, ನಾನು ಕೌರವರೊಂದಿಗೆ ಯುದ್ಧ ಮಾಡುವೆನು, ಭೀಷ್ಮನನ್ನು ಕೊಲ್ಲುವೆನು. ನನ್ನನ್ನು ನಂಬು ಕೃಷ್ಣ, ಕೃಷ್ಣ ಎಂದು ಪರಿಪರಿಯಾಗಿ ಬೇಡಿಕೊಂಡನು. ಅರ್ಜುನನ ಸ್ಥಿತಿಯನ್ನು ನೋಡಿದ ಕೃಷ್ಣನು ಶಾಂತನಾಗಿ ಮೊದಲಿನಂತೆಯೇ ರಥದಲ್ಲಿ ಸಾರಥಿಯಾಗಿ ಕುಳಿತುಕೊಂಡನು. ಆದರೆ ಯಾವಾಗಲೂ ಅವನ ಮುಖಕಮಲದಲ್ಲಿ ಇರುತ್ತಿದ್ದ ಮುಗುಳ್ನಗು ಮಾಯವಾಗಿತ್ತು. ಕೃಷ್ಣನು ತನ್ನ ಪಾಂಚಜನ್ಯವನ್ನು ತೆಗೆದು ತನ್ನೆದೆಯ ಉಸಿರನ್ನೆಲ್ಲ ಹಾಕಿ ಗಟ್ಟಿಯಾಗಿ ಊದಿದನು. ಅರ್ಜುನನು ಅದನ್ನನುಸರಿಸಿ ತನ್ನ ದೇವದತ್ತವನ್ನು ಊದಿದನು. ಶಂಖನಾದವು ನಭೋಮಂಡಲವನ್ನು ತುಂಬಿತು. ಭೂರಿಶ್ರವಸ್ಸಿನ ಜೊತೆಯಲ್ಲಿ ನುಗ್ಗಿ ಬಂದ ಭೀಷ್ಮನು ಬಾಣಗಳ ಮಳೆಗರೆಯಲಾರಂಭಿಸಿದನು. ಅರ್ಜುನನ ಪ್ರತ್ಯುತ್ತರವೂ ಭೀಕರವಾಗಿದ್ದಿತು. ಅವನು ಬಿಟ್ಟ ಐಂದ್ರಾಸ್ತ್ರವು ಕೌರವ ಸೈನ್ಯದ ದೊಡ್ಡ ಭಾಗವನ್ನೇ ನಾಶ ಮಾಡಿತು. ಭೀಷ್ಮ, ದ್ರೋಣ ಬಹುತೇಕ ಎಲ್ಲರೂ ಇದನ್ನು ಅಸಹಾಯಕರಾಗಿ ನೋಡಿದರು. ಅಷ್ಟರಲ್ಲಿ ಸೂರ್ಯಾಸ್ತವಾದುದರಿಂದ ಸೇನಾಪತಿಗಳಿಬ್ಬರೂ ಯುದ್ಧವನ್ನು ನಿಲ್ಲಿಸಿದರು. ಮೂರನೆಯ ದಿನದ ಯುದ್ಧವು ಮುಗಿಯಿತು. ಕೌರವರಾಜನು ನಿರಾಶೆಯ ಆಳಕ್ಕೆ ಮುಳುಗಿ ಹೋಗಿದ್ದನು. ಅವನಿಂದು ಅರ್ಜುನನ ಭೀಕರ ರೂಪವನ್ನೂ ಯುದ್ಧ ನೈಪುಣ್ಯವನ್ನೂ ನೋಡಿದನು. ಹಿರಿಯರ ಮಾತು ನಿಜವಾಗುವುದೇ ಎಂದು ಅವನಿಗೆ ದಿಗಿಲಾಯಿತು. ಅರ್ಜುನನನ್ನು ಗೆಲ್ಲುವುದು ಅಸಾಧ್ಯವೆಂದು ತೋರಿತು. ಈ ಮನುಷ್ಯ ಜನ್ಮ ಪಡೆಯಬೇಕೆಂದರೆ ನಾವು ಎಷ್ಟೋ ಜನ್ಮಗಳನ್ನೆತ್ತಿ ಕೊನೆಗೆ ಮನುಷ್ಯ ಜನ್ಮ ಬರುತ್ತದೆ. 84 ಲಕ್ಷ ಜೀವಗಳಲ್ಲಿ ಹುಟ್ಟಿ ಸತ್ತು ಮನುಷ್ಯ ಜನ್ಮ ಬಂದಿರುತ್ತದೆ ಎಂದು ದಾಸರು ಹೇಳುತ್ತಾರೆ. ಅಂಥ ಈ ಮನುಷ್ಯ ಜನ್ಮವನ್ನು ವ್ಯರ್ಥ ಮಾಡದೆ ನಾಳೆನೋ ಅಥವಾ ಮುಂದೆ ಎಂದಾದರೋ ಮಾಡಬೇಕೆನ್ನುವ ಸತ್ಕಾರ್ಯ, ಒಳ್ಳೆಯ ಕೆಲಸಗಳನ್ನು ಇಂದೇ ಮಾಡಿಬಿಡೋಣ. ಯಾಕೆಂದರೆ ನೀರಿನ ಮೇಲಿರುವ ಗುಳ್ಳೆಯಂತೆ ಈ ಜೀವ ಎಂದು ಯಾವಾಗ ಹೇಗೆ ಹೋಗುತ್ತೋ ಗೊತ್ತಿಲ್ಲ. ಆದರೆ ಹೋಗುವುದರೊಳಗೆ ನಾಲ್ಕು ಜನರಿಗೆ ಒಳ್ಳೆಯದನ್ನು ಬಯಸಿ ಒಳ್ಳೆಯವನಾಗಿ ಜೀವ ಬಿಟ್ಟಾಗ ಮಾತ್ರ ಈ ಮನುಷ್ಯ ಜನ್ಮಕ್ಕೆ ಒಂದು ಸಾರ್ಥಕತೆ ಬರುವುದು. ಮುಂದಿನ ಭಾಗದಲ್ಲಿ ನಾಳೆ ನಾಲ್ಕನೇ ದಿನದ ಯುದ್ಧದ ವರ್ಣನೆಯನ್ನು ನೀಡಲಾಗುವುದು.